ಅನ್ನೋವರೆಗೂ ಆಟ ಆಡ್ತಿದ್ರು. ಆಮೇಲೆ ಹೋಗಿ ಕೂತ್ಕೊಳ್ಳೋರು, ಅಲ್ಲಿ ಓಡಾಡೋಕ್ಕಾಗೋದಿಲ್ಲ, ಆಟ ಆಡೋಕ್ಕಾಗೋಲ್ಲ ಅಂತಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಬೇರೆಯವ್ರು ಆಡೋದನ್ನು ನೋಡೋ ನೋಡ್ಕೊಂಡು ಮನೆಗೆ ಬರೋರು. ಅಷ್ಟು ಕ್ರೀಡೆಗೆ ಪ್ರೋತ್ಸಾಹ ಕೊಡೋರು. ನೀವು ಹೇಳಿದಾಗೆ ಮ್ಯೂಸಿಕ್ಕಿಗೆ, ಸಂಗೀತಕ್ಕೆ ಭಾಳ ಇಷ್ಟಪಡ್ತಕ್ಕಂಥ ವ್ಯಕ್ತಿತ್ವ. ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಬಹಳ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ಇವತ್ತೇನಾದರೂ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ಇಂಡಿಯಾ ಅನ್ನೋದ್ರೆ, ಇಂಡಿಯಾ ಅಂದರೆ ಫಾರಿನ್ ಕಂಟ್ರೀಸಲ್ಲಿ ನಾವೆಲ್ಲ ಹೋದಾಗ ಸಾಮಾನ್ಯವಾಗಿ ಮಾತಾಡುವಾಗ ವೇರ್ are you from ಅಂದರೆ I am from India ಅಂದರೆ ಸ್ವಲ್ಪ ನೋಡ್ತಾರೆ. I am from Bangalore ಅಂದರೆ ಅವಾಗ ಕಿವಿ ನೆಟ್ಗಾಗ್ತವೆ. ಬೆಂಗಳೂರನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು SMKrishna ಅವರು. ಅದರಲ್ಲಿ ಈ ಆಧುನಿಕ ಜಗತ್ತಿಗೆ I T revolution ಅಂತ ಏನಾಯ್ತಲ್ಲ ಇಂಡಿಯಾ ದೇಶದಲ್ಲಿ, I T revolution ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಾಗೋದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತ ಹೇಳಿದರೆ SMKrishna ಅವರು. ಎಷ್ಟು ಒಂದು ಒಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಇನ್ನೂರು ಮುನ್ನೂರು ಕಂಪನಿಗಳು ರಿಜಿಸ್ಟರ್ ಆಗ್ತಾ ಇತ್ತು ಮಾನ್ಯ ಅಧ್ಯಕ್ಷರೇ, I T ಕಂಪನಿಗಳು, ಸ್ಮಾಲ್ ಟು ಬಿಗ್. ಇವತ್ತು ಅವೆಲ್ಲ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಗೆ ಅಷ್ಟೇ ಅಲ್ಲ, ಕರ್ನಾಟಕ ಮತ್ತು ಇಂಡಿಯಾದ ಯುವಕರಿಗೆ ಲಕ್ಷಾಂತರ ಜನ ಇದ್ದಾರೆ ಇವತ್ತು ಬೆಂಗಳೂರಲ್ಲಿ. ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬೆಂಗಳೂರಿಗೆ ಬರ್ತಾರೆ, ವಾಪಸ್ ಹೋಗೋದೇ ಇಲ್ಲ ಅವರು, ಇಲ್ಲೇ ಇದ್ಬಿಡ್ತಾರೆ, ಇಲ್ಲೇ ಬರ್ತಾರೆ. ಈ ವಾತಾವರಣ, ಈ ಜನರ, ಈ ನಮ್ಮ ಕನ್ನಡಿಗರು ನಾವು ಹೆಂಗಪ್ಪ ಅಂದರೆ ಹೌದಪ್ಪ ಸ್ವಾಮಿಗಳು ಅನ್ನಂಗೆ ನಾವೆಲ್ಲರನ್ನೂ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಕನ್ನಡಿಗರು ಕಾಣ್ತಾರೆ. ಹಾಗಾಗಿ ಬೆಂಗಳೂರಿಗೆ ಬಂದವರು ವಾಪಸ್ ಹೋಗೋದಿಲ್ಲ. ಅದಕ್ಕೆಲ್ಲ ಆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ SMKrishna ಅವರು ಮಾಡಿದರು. ಮತ್ತು ಆರ್ಥಿಕ ವ್ಯವಸ್ಥೆಗೆ ಇವತ್ತು ನಾವು second highest G S T ಕಟ್ತಾ ಇದ್ದೀವಿ. ಇಂಡಿಯಾ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ Karnataka second highest G S ಟಿಯನ್ನು ಕಟ್ತಾ ಇದ್ದೀವಿ. ಆ ಆರ್ಥಿಕತೆ ಆಗಬೇಕಲ್ಲ, ಏನಾದರೂ ಇದು ಬೇಸಿಸ್ ಬೇಕಲ್ಲ ನಮಗೆ. ಆ ಬೇಸಿಸ್ ಆಗಿದ್ದು ಈ I T revolution ಆದ್ದರಿಂದ ಅದಕ್ಕೆ ಸಬ್ಸಿಡರಿ ಇಂಡಸ್ಟ್ರಿಗಳು ಬೇಕಾದಷ್ಟು ಇವತ್ತು ಬೆಳೆದಿದ್ದಾವೆ. ಈಗ ಹೊಸದಾಗಿ ನಮ್ಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಏರೋಸ್ಪೇಸ್ ಟೆಕ್ನಾಲಜಿ ಬಂದಿದೆ. It is totally new in India. ಹೊಸದಾಗಿ ಇವತ್ತು ಆ ಏರೋಸ್ಪೇಸ್ ಟೆಕ್ನಾಲಜಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕಾಗಿ ಒಂದು ಎಸ್ ಸಿ ಝಡ್ ಅನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಅದು ಮುಂದಿನ ದಿನದಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡುತ್ತೆ ಅನ್ನೋದು. ಆದ್ದರಿಂದ ಇವತ್ತು SMKrishna ಅವರು ಮಾಡಿರ್ತಕ್ಕಂಥ ಆ ಸಾಧನೆಗಳು ಮತ್ತು ಆಡಳಿತ ವ್ಯವಸ್ಥೆಯನ್ನು ಹೇಗೆ ನಿಭಾಯಿಸಬೇಕು ಅಂತ ತಮಗೆ ಗೊತ್ತಿದೆ. ಒಂದು ಖಾತೆ ತಗೋಬೇಕಂದ್ರೆ ಇವತ್ತಿಗೂ ಕೂಡ ಎಷ್ಟು ಕಷ್ಟ ಇದೆ ತಹಶೀಲ್ದಾರ್ ಆಫೀಸ್ನಲ್ಲಿ ಇವತ್ತಿಗೂ ಕೂಡ. ಆದರೆ ಅದನ್ನ ಡಿಜಿಟಲೈಸೇಷನ್ ಮಾಡಿ ಅದಕ್ಕೆ ಭೂಮಿ ಅಂತ ಹೇಳಿ ಹೆಸರಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಕ್ಕೆ ಅದಕ್ಕೆ ಪ್ರಶಂಸೆ ಬಂತು. ಅದಕ್ಕೆ ಪ್ರೈಸ್ ಕೊಟ್ಟರು, ಇಂಟರ್ನ್ಯಾಷನಲ್ ಪ್ರೈಸ್ ಕೊಟ್ಟರು, ಸಿಕ್ತು ಅದಕ್ಕೆ ಆ ಭೂಮಿ ಪ್ರೋಗ್ರಾಮಿಗೆ. ಅದು ಇವತ್ತು ಒಂದು ಹೊಸ ಬದಲಾವಣೆಯನ್ನೇ ಕಂದಾಯ ಇಲಾಖೆಯಲ್ಲಿ ತಂದುಬಿಟ್ಟಿದೆ. ಹಾಗಾಗಿ ಅದು ಕೂಡ ಒಂದು ಹೊಸ ಪ್ರಯೋಗ ಅವ್ರು ಮಾಡಿದ್ದಂಥದ್ದು. ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಮಾಡ್ತಕ್ಕಂಥ ಕೆಲಸಗಳೇನಿತ್ತು ಅದು ಭಾಳ ಜನ ಅವ್ರನ್ನ ಟೀಕೆ ಮಾಡೋರು, ಏನು ಬರೀ ಇವರು ಬೆಂಗಳೂರಿಗೆ ಅಷ್ಟೇ ರೀ, ಇವರು ಅರ್ಬನ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು, ರೂರಲ್ಲಿಗೇನು ಮಾಡಲಿಲ್ಲ, ರೈತರಿಗೇನು ಮಾಡಲಿಲ್ಲ. ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮ ತಂದ್ರಲ್ಲ, ಅದು ವಿಶ್ವನಾಥ್ ಅವರು ಪ್ರೈಮರಿ ಸೆಕೆಂಡರಿ ಎಜುಕೇಷನ್ ಮಿನಿಸ್ಟ್ರ್ ಇದ್ದರು, ನಾನು ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಇದ್ದೆ. ಅವ್ರಿಗೆ ಹೇಳಿದ್ರು, ನೋಡ್ರಿ ವಿಶ್ವನಾಥ್, ಈ ಪ್ರೋಗ್ರಾಮನ್ನು ನಾವು ಏಳು ಜಿಲ್ಲೆಯಲ್ಲಿ ಮಾತ್ರ ಪ್ರಾರಂಭ ಮಾಡೋಣ. ಉತ್ತರ ಕರ್ನಾಟಕದ ಏಳು ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಅದು ಇವತ್ತು ಇಡೀ ದೇಶದಲ್ಲಿ ಒಂದು ನ್ಯಾಷನಲ್ ಪಾಲಿಸಿಯಾಗಿ ಮಧ್ಯಾಹ್ನದ ಬಿಸಿ ಊಟ ಇವತ್ತು ಎಲ್ಲ ಮಕ್ಕಳಿಗೂ ಸಿಗುವಂತಾಗಿದೆ. ಆದ್ದರಿಂದ ಇವೆಲ್ಲ ನಾವು ನೆನಪಿಸ್ಕೊಳ್ಳುವಾಗ ಯಾರು ಯಾವ ವ್ಯಕ್ತಿ ಇದಕ್ಕೆ ಕಾರಣ ಕಾರಣೀಭೂತರು ಅನ್ನೋದನ್ನು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ಇವೆಲ್ಲ ಸಾಕ್ಷಿ ಗುಡ್ಡೆಗಳು. ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ವಾಜಪೇಯಿ ಅವರು ಇದು ಫೌಂಡೇಶನ್ ಹಾಕೋದಕ್ಕೆ ಬಂದರು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಫೌಂಡೇಶನ್ ಆಗೋದಕ್ಕೆ ಬಂದರು. ನಾವೆಲ್ಲ ಇದ್ವಿ ಜೊತೆಯಲ್ಲಿ ಅವತ್ತು. ಅವತ್ತು ವರ್ಚುವಲ್ ಆಗಿ, ಅಂದರೆ ಏರ್ಪೋರ್ಟಿಗೆ ಅಲ್ಲಿ ಜಾಗಕ್ಕೆ ಹೋಗಲಿಲ್ಲ ವಾಜಪೇಯಿ ಅವರು, ಇಲ್ಲೇ ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲ್ನಲ್ಲೇ ಆ ವರ್ಚುವಲ್ ಆಗಿ ಆ ತೆಂಗಿನಕಾಯಿಯನ್ನು ಹೊಡ್ ಹೊಡೆದು ಮೊದ ಮೊದಲನೇ ಬಾರಿ ಎಲ್ಲರಿಗೂ ಏನಪ್ಪ ಇದು ಸ್ಕ್ರೀನ್ ಮೇಲೆ ತೆಂಗಿನಕಾಯಿ ಹೊಡಿತಾ ಇದ್ದಾರೆ ಅನ್ನೋ ಥರ. ಆ ರೀತಿ ಒಂದು ಹೊಸ ಹೊಸ ಆವಿಷ್ಕಾರಗಳನ್ನು ಕೂಡ ತರ್ತಕ್ಕಂಥದ್ದು. ಇವತ್ತು international airport, Bangalore international airport is one of the best international airport in the in the world, not in the country, in the world. ಈಗ ನಮ್ಮ ಟರ್ಮಿನಲ್ ಟೂ ಇದೆಯಲ್ಲ, ನೀವೆಲ್ಲೂ ನೋಡೋಕ್ಕಾಗೋದಿಲ್ಲ ಅಂತ ಟರ್ಮಿನಲ್, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಾದರೂ ಇರಬೇಕಲ್ಲ, ಇದಕ್ಕೆಲ್ಲ ಕಾರಣ SMKrishna ಅವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಬಹಳ ಅವರು ಕೊನೆಯಲ್ಲಿ ಆರೋಗ್ಯದಿಂದ ಮೂರ್ನಾಲ್ಕು ತಿಂಗಳು ಭಾಳ ಸಫರ್ ಪಟ್ಟರು. ನಾವು ಯಾರೂ ಕೂಡ ಹೋಗಬೇಕು ಅಂತ ಹೇಳಿದರೆ ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ ನಾವು ಹೆಚ್ಚು ಯಾರು ನೋಡೋಕ್ಕಾಗಲಿಲ್ಲ ಅವ್ರನ್ನ. ಆದರೆ ಭಾಳ ದುಃಖದಿಂದ ಇವತ್ತು ನಾವು ಅವರನ್ನು ಸ್ಮರಿಸ್ಕೊಳ್ತೇನೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಂದು ರೀತಿಯಲ್ಲಿ ಅಸೆಟ್ ಆಗಿದ್ರು. ಅವರು ಅಧ್ಯಕ್ಷನಾಗಿದ್ದಾಗ ಹನ್ನೆರಡು ಜನ ಉಪಾಧ್ಯಕ್ಷರನ್ನು ಮಾಡಿದರು. ಆ ಹನ್ನೆರಡು ಜನದಲ್ಲಿ ನಾನು ಕೂಡ ಒಬ್ಬ ಉಪಾಧ್ಯಕ್ಷನಾಗಿ ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಸೌಭಾಗ್ಯ ನನಗಿತ್ತು. ಅವರು ಏನು ಮಾಡಿದರು ಅಂದರೆ, women wing and youth wing ಇದು ಎರಡನ್ನ ನನಗೆ ಕೊಟ್ಟಿದ್ರು. ನಾನೊಂದಿನ ಹೋಗಿ ಕೇಳಿದೆ, ಯಾಕೆ ಸರ್ ಹೋಗಿ ಹೋಗಿ ನನಗೆ ವುಮೆನ್ ವಿಂಗ್ ಕೊಟ್ಟಿದ್ದೀರಲ್ಲ ಅಂತ. I know you can handle them. ಅಂದರೆ ಜೋಕ್ ಕೂಡ ಹೇಗೆ ಮಾಡೋರು ಅಂದರೆ ಒಂದು ಏನೋ ಒಂದು ಸಟಲ್ ಜೋಕ್ ಅವ್ರದ್ದು. ಆ ರೀತಿ ಉತ್ತೇಜನ ಕೊಡ್ತಕ್ಕಂಥದ್ದನ್ನು ಕೂಡ ಅವರು ಮಾಡ್ತಕ್ಕಂಥದ್ದನ್ನು ನಾನು ಪಕ್ಷದಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದನು. ಅದಕ್ಕಾಗಿ ಬಹಳ ದುಃಖದಿಂದ ಇವತ್ತು ನಾನು ಅವರಿಗೆ ಸಂತಾಪವನ್ನು ಸೂಚನೆ ಮಾಡ್ತಾ, ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಗೆ ಬೆಂಬಲ ಕೊಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರನ್ನು ಮುಂದಿನ ಪೀಳಿಗೆ ವಿಶೇಷವಾಗಿ ಸಾರ್ವಜನಿಕ ಬದುಕಿನಲ್ಲಿ ಅವರನ್ನು ಅನುಕರಣೆ ಮಾಡುವಂತಾಗಲಿ, ಜೊತೆಗೆ ಅವರ ನಷ್ಟವನ್ನು ಅವರ ಕುಟುಂಬ ವರ್ಗದವರಿಗೆ ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಹಾಗೆ ಅಂತೇಳಿ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.